ಬಸವನಗುಡಿ ಯುವ ಕ್ರೀಡಾ ಸಂಘ ಹಾಗೂ ಬಸವನಗುಡಿ ಯೂತ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ಇಂದು ಬಸವನಗುಡಿ ನೆಟ್ಕಲಪ್ಪ ಸರ್ಕಲ್ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ ಆವರಣದಲ್ಲಿ 18 ವರ್ಷದೊಳಗಿನ ಬಾಲಕರು ಮತ್ತು ಬಾಲಕಿಯರ ವಾಲಿಬಾಲ್ ಪಂದ್ಯಾವಳಿಗೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಬಸವನಗುಡಿ ಶಾಸಕರಾದ ರವಿ ಸುಬ್ರಹ್ಮಣ್ಯರವರು ಹಾಗೂ ಬಸವನಗುಡಿ ಜೆಡಿಎಸ್ ವಾರ್ಡ್ ಅಧ್ಯಕ್ಷರಾದ ಅಜಯ್ ಗೌಡರವರು ಹಾಗೂ ಇನ್ನು ಅನೇಕ ನಾಯಕರುಗಳು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇವತ್ತು ನಮ್ಮ ಬಸವನಗುಡಿಯ ನೆಟ್ಕಲ್ಲಪ್ಪ ಸರ್ಕಲ್ನಲ್ಲಿ ಬಸವನಗುಡಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಭಾಳ ಅದ್ಧೂರಿಯಾಗಿ ಈ ಒಂದು ಇವೆಂಟನ್ನು ಮಾಡ್ತಾ ಇದ್ದಾರೆ. ಸುಮಾರು 50ಕ್ಕಿಂತ ಹೆಚ್ಚಿನ ತಂಡಗಳು ಇದರಲ್ಲಿ ಭಾಗವಹಿಸಿ ಒಂದು ತಮ್ಮ ಕ್ರೀಡಾ ಒಂದು ಪ್ರತಿಭೆಯನ್ನು ಪ್ರದರ್ಶನ ಮಾಡೋರಿದ್ದಾರೆ. ನಾನು ಎಲ್ಲ ಹಿರಿಯರು ಸೇರಿದಂತೆ ಯುವ ತಂಡ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಸಹಕಾರವನ್ನು ಕೊಟ್ಟು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಇವತ್ತು ದೇಶದಲ್ಲಿ ಪ್ರಧಾನಮಂತ್ರಿಗಳು ಇದಕ್ಕೆ ವಿಶೇಷವಾದಂತಹ ಸ್ಪೋರ್ಟ್ಸ್ಗೆ ಒಂದು ಹೊಸ ಆಯಾಮವನ್ನು ಕೊಟ್ಟು ಈಗಾಗಲೇ ಖೇಲೋ ಇಂಡಿಯಾ ಮುಖಾಂತರವಾಗಿ ಸಾಕಷ್ಟು ಅವಕಾಶಗಳನ್ನು ಯುವಕರಿಗೆ, ಕ್ರೀಡಾಪಟುಗಳಿಗೆ ಅವಕಾಶಗಳನ್ನು ಕಲ್ಪಿಸ್ತಾ ಬಂದಿದ್ದಾರೆ. ಇದನ್ನೆಲ್ಲವನ್ನು ಸದ್ಬಳಕೆ ಮಾಡಿಕೊಂಡು ಇವತ್ತು ಎಲ್ಲ ಯುವ ಕ್ರೀಡಾಪಟುಗಳು ದೇಶದಲ್ಲಿ ಒಂದು ಕ್ರೀಡೆಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಹೇಳಿ ನಾನು
ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಮೊದಲನೇದಾಗಿ ಇವತ್ತು ನಮ್ಮ ಮಾಜಿ ಪ್ರಧಾನಿಗಳಾದ ಎಚ್.ಡಿ. ದೇವೇಗೌಡರು ಹುಟ್ಟುಹಬ್ಬ ಇದೆ. ಅವರಿಗೆ ದೇವರು ಸಾಕಷ್ಟು ಶಕ್ತಿ, ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತು ನಮ್ಮ ಬಸವನಗುಡಿಯಲ್ಲಿ ತುಂಬ ಖುಷಿ ಇದೆ. ನಮ್ಮ ಯುವಕರಿಗೆಲ್ಲ ಒಂದು ಖುಷಿ ಏನಂತ ಹೇಳೋದ್ರಿಂದ, ತುಂಬ ದಿವಸದಿಂದ ಕನ್ಸು ಕಾಣ್ತಾಯಿದ್ರು. ನಮ್ಮ ಸೀನಣ್ಣ ಆಗಿರ್ಬೋದು, ನಮ್ಮ ಪ್ರಶಾಂತ್ ಅವರಾಗಿರ್ಬೋದು, ನಮ್ಮ ಬಸವನಗುಡಿ ಯೂತ್ ಕ್ಲಬ್ಬಿಂದ ಇವತ್ತು ಅಂಡರ್ 18 ವಾಲಿಬಾಲ್ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ. ತುಂಬ ನಾವು ಎಕ್ಸ್ಪೆಕ್ಟೇಷನ್ಗಿಂತನೂ ಜಾಸ್ತಿ ಬಂದಿದ್ದಾರೆ ಟೀಮ್ಗಳು. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈಗ ಇದಕ್ಕೆ, ಈ ಸಕ್ಸಸ್ಗೆ ಕಾರಣರಾದಂಥ ಪ್ರತಿಯೊಬ್ಬರಿಗೂ ನಾನು ಗ್ರೇಟ್ಫುಲ್. ಹಾಗೇನೆ ಪ್ರತಿಯೊಬ್ಬರು ತುಂಬ ಸಪೋರ್ಟ್ ಮಾಡ್ಕೊಂಬಂದಿದ್ದಾರೆ. ಕ್ಲಬ್ನ ಯುವಕರ ಮುಖಂಡರಾದಂಥ ನಮ್ಮ ಕಾಂತಣ್ಣವರಾಗಿರ್ಬೋದು, ನಮ್ಮ ಕರಿದಾಸಪ್ಪ ಅವರಾಗಿರ್ಬೋದು, ನಮ್ಮ ಗಂಗಣ್ಣ ಅವರಾಗಿರ್ಬೋದು, ಮತ್ತು ನಮ್ಮ ಭೀಮಯ್ಯ ಅವರಾಗಿರ್ಬೋದು, ಪ್ರತಿಯೊಬ್ಬರು ಇದೇ ಥರ ಸಪೋರ್ಟ್ ಮಾಡ್ಕೊಂಡು ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಬರ್ತಾ ಇದೆ. ಒನ್ಸ್ ಅಗೇನ್ ನಾನು ಹೇಳೋದೇನೆಂದರೆ, ಯುವಕರಲ್ಲಿ ದಯವಿಟ್ಟು ಪ್ರತಿಯೊಬ್ಬರು ಸ್ಪೋರ್ಟ್ಸ್ ಆಡಿ. ಸ್ಪೋರ್ಟ್ಸು ಪಾರ್ಟ್ ಆಫ್ ಎ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಆಗುತ್ತೆ. ಏನಕ್ಕೆ ಅಂದರೆ ಮಕ್ಕಳಿಗೆ ಬಂದಿದೆ ಫಿಸಿಕಲ್ ಆ್ಯಕ್ಟಿವಿಟಿ ಇದ್ದಷ್ಟು ಅವ್ರಿಗೆ ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತು 50 ಮೇಲ್ಪಟ್ಟ ತಂಡಗಳೆಲ್ಲ ಬಂದಿದ್ದಾರೆ. ಮೊದಲನೇ ಪ್ರೈಸು ಬಂದಿದೆ 50, ಅದು ₹10,000 cash prize plus trophy. Second prize ಬಂದಿದೆ ₹5,000 plus trophy. ಮತ್ತು
ಸರ್, ಇದು ಬಾಲಕಿಯರಿಗೆ ಸಪ್ರೇಟು, ಬಾಲಕರಿಗೆ ಸಪ್ರೇಟ್ ಕೊಡ್ತಾ ಇದ್ದಾರೆ ಪ್ರೈಸ್.
100% ಮೇಡಮ್, ಬಾಲಕರಿಗೆ ಸಪ್ರೇಟು, ಬಾಲಕಿಯರಿಗೆ ಸಪ್ರೇಟು ಮೇಡಮ್. ವೇಣು ಅಣ್ಣ ಆಗಿರ್ಬೋದು, ಮತ್ತು ನಮ್ಮ ರಾಜಿ ಅಣ್ಣ ಆಗಿರ್ಬೋದು, ಮತ್ತು ನಮ್ಮ ಹೀಗೆ ಸಪೋರ್ಟ್ ಮಾಡ್ಕೊಂಬಂದಂಥ ನಮ್ಮ ಗುರೂಜಿಯವರು, ನಮ್ಮ ಲಕ್ಷ್ಮೀಪತಿಯವರು ಎಲ್ಲರೂ, ಮತ್ತು ನಾಗಭೂಷಣ್ ಅವರು, ಮತ್ತು ನಮ್ಮ ನಾಗಭೂಷಣ್ ಅವರು, ಶೇಖರ್ ಅವರು, ಮತ್ತು ನಮ್ಮ ಸೀನಣ್ಣ ಅವರು, ಇವರೆಲ್ಲರಿಗೂ thanks ಎಲ್ಲ. ಈ ಥ್ಯಾಂಕ್ಸಲ್ಲಿ ನಾನು ಮುಗ್ಸೋಕ್ಕೆ ಇಷ್ಟ ಇಲ್ಲ. ಇದೇ ಥರ ಪ್ರತಿ ವರ್ಷ ಇನ್ನೂ ಜಾಸ್ತಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಎಲ್ಲರ ಜೊತೆಗೆ ಸೇರಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಬಸವನಗುಡಿ ಯೂತ್ ಕ್ಲಬ್ ಇಲ್ಲಿ ನಮ್ಮ ಬಸವನಗುಡಿಯಲ್ಲಿ ಯಾವಾಗಲೂ ಯಾವುದೇ ಕಾರ್ಯಕ್ರಮ ನಡೆದ್ರೂ ತುಂಬ ಖುಷಿಯಾದಂತಹ ಮತ್ತು ಜನಗಳ ಸೇರುವಂತಹ ಎಂಥ ಕ್ರೀಡೆಗಳು ಎಲ್ಲಿಂದ, ಈಗ ಧರ್ಮಸ್ಥಳ ನೋಡಿದ್ವಿ, ಕೋಲಾರ ಅಂತ ನೋಡಿದ್ವಿ, ತುಂಬ ಈ ನಮ್ಮ ರಾಜ್ಯದಿಂದ ಮೂಲೆ ಮೂಲೆಗಳಿಂದ ಬಂದು ಆಡುವಂತಹ ಈ ಬಸವನಗುಡಿ ಅಲ್ಲಿವರೆಗೂ ಹೆಸರು ಮಾಡಿದೆ. ಈ ಬಸವನಗುಡಿ ಯೂತ್ ಕ್ಲಬ್ಬಲ್ಲಿ ನಮ್ಮ ಶ್ರೀನಿವಾಸ್ ಅನ್ನೋರು, ಅಂದರೆ BK Srinivas ಅನ್ನೋರು, ಅವರ ನೇತೃತ್ವದಲ್ಲಿ ಮತ್ತು ನನ್ನ ಸ್ನೇಹಿತ ಅಜಯ್ ಗೌಡ ನೇತೃತ್ವದಲ್ಲಿ ಮತ್ತು ನಾನು ಸಣ್ಣ ಸೇವೆಯಲ್ಲಿ ನಿಂತ್ಕೊಂತ, ಇನ್ನೂ ನಮ್ಮ ಹಿರಿಯರು ನಾಗಭೂಷಣ್ ಅವರು, ನನ್ನ ಸ್ನೇಹಿತರು ಎಲ್ಲರೂ ಒಟ್ಟಿಗೆ ಸೇರಿ ಅಂತ ಮಾಡ್ತಾ ಇರುವಂತಹ ಈ ಕಾರ್ಯಕ್ರಮ ಒಂದು ಭಾರಿ ಅತ್ಯದ್ಭುತವಾಗಿದೆ ಮತ್ತು ವಿನೂತನವಾಗಿದೆ. ಈ ಮಕ್ಕಳಿಗೆ ಏನು ನಾನು ಹೇಳಕ್ ಬಯಸ್ತೀನಿ ಅಂದರೆ, ಆಟನ ಬಿಡಬೇಡಿ, ಮೊಬೈಲ್ ಬೇಡ, ಆಟ ಬೇಕು. ಈಗ ನಾವು ಚಿಕ್ಕ ಹುಡುಗರಿಂದ ಎಲ್ಲ ನಾವು ಬೀದಿಯಲ್ಲಿ ಸಣ್ಣ ಪುಟ್ಟ ಆಟಗಳನ್ನ ಆಡ್ಕೊಂಡು ಬಂದಂಥವ್ರು. ಈಗ ನಮಗೆ ಗೊತ್ತಾಗ್ತಿದೆ ಹೋಗ್ತಾ ಹೋಗ್ತಾ ನಾವು ಈಗ ಎಷ್ಟು ಬಾಡಿ ನಮಗೆ ಏಜ್ ಆಗ್ತಾ ಆಗ್ತಾ ಎಷ್ಟು ಸಪೋರ್ಟ್ ಕೊಡ್ತಾ ಇದೆ ಅಂತ. ಅದೇ ರೀತಿ ಈ ಮಕ್ಳಿಗೆ ಹೇಳೋದನ್ನು ನಾನು ಅದೇ ಬಯಸ್ತೀನಿ, ಮೊಬೈಲ್ ಬೇಡ, ಆಟವನ್ನು ಆಡ್ತಾ ಇರಿ, ಆಟವನ್ನು ಆಡ್ತಾ ಆರೋಗ್ಯವಾಗಿರಿ ಮತ್ತು ಉನ್ನತ ಮಟ್ಟಕ್ಕೆ ಬೆಳೀರಿ. ಇದೊಂದು ಸಣ್ಣ ಕನ್ಕ್ಲೂಸ್ ಇದೆ. ಮತ್ತು ಈಗಾಗಲೇ ವಾಲಿಬಾಲ್ದು ಕೋರ್ಟ್ಗೆ ಹೋಗಿದೆ. ಈ ಅಪ್ಪ ಅಮ್ಮನ ಜಗಳಲ್ಲಿ ಸ್ಟೇಟ್ ಇಂದ ಬರಬೇಕಾದಂತಹ ಮಕ್ಕಳಿಗೆ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ಕನ್ನಡ ಪರ ಹೋರಾಟಗಾರನಾಗಿ ಮತ್ತು ನನ್ನ ಸಂಗಡಿಗರ ಜೊತೆಗೆಲ್ಲ ಸೇರಿ ಇದ್ರ ಬಗ್ಗೆ ತೀವ್ರವಾಗಿ ಹೋರಾಟ ಮಾಡುವ ಜೊತೆಯಲ್ಲಿ ಮತ್ತು ಕಾನೂನು ರೀತಿಯಲ್ಲಿ ಹೋರಾಟ ಮಾಡುವ ಜೊತೆಯಲ್ಲಿ ಈ ಮಕ್ಕಳಿಗೆ ನ್ಯಾಯ ದೊರಕಿಸ್ಕೊಡೋದ್ರಲ್ಲಿ ನಾವು ಮುಂದಾಗ್ತೀವಿ.